ಎಲ್ಲರಿಗೂ ನಮಸ್ಕಾರಗಳು. ಶ್ರೀ ಜೈ ಸಂತೋಷಿ ಮಾತಾ ವ್ರತ ಉದ್ಯಾಪನೆ ದಿನ ಇವತ್ತು ತುಂಬ ವಿಶೇಷವಾದಂಥ ದಿನ. ಆ ಒಂದು ದಿನದಲ್ಲಿ ನನಗೆ ಒದಗಿ ಬಂದ ಒಂದು ಅವಕಾಶ, ನಾನು ಮಾಡುತ್ತಿರುವಂಥ ಜೈ ಸಂತೋಷಿ ಮಾತಾ ವ್ರತವನ್ನು ಇಪ್ಪತ್ತೊಂದನೇ ವರ್ಷದ ಇವತ್ತು ಉದ್ಯಾಪನ ಕಾರ್ಯ ಕೂಡ ನಾನು ಮಾಡಿದೆ. ಅದರಲ್ಲಿ ಅಡ್ಕಿ ಗ್ರಾಮದ ಬಾಲ ಮುತ್ತೈದೆಯರು ಮಕ್ಕಳು ಮತ್ತು ಈ ಗ್ರಾಮದ ಐದು ಜನ ಮುತ್ತೈದೆಯರು ನನಗೆ ಸಿಕ್ಕಿದ್ದು ಮತ್ತು ಇಲ್ಲಿಯ ರೂಪಾ ಹಿರೇಮಠ್ ಮತ್ತು ಜಗದೀಶ್ ಹಿರೇಮಠ್ ಇವರು ಕೂಡ ತುಂಬ ಒಂದು ಎಲ್ಲ ರೀತಿಯ ಸಹಾಯ ಸಹಕಾರ ಮಾಡಿ ಪೂಜೆ ನೆರವೇರಿಸಲು ಸುನೀತಾ ಕಿಟ್ಟದ್ ಶಿಕ್ಷಕಿ ಮತ್ತು ಭಾಗ್ಯಲಕ್ಷ್ಮಿ ಇವರು ಕೂಡ ನನ್ನ ಒಂದು ಪೂಜಾ ಕಾರ್ಯಕ್ಕೆ ಸಹಾಯ ಮಾಡಿದರು. ಅದೇ ರೀತಿ ಅನಂತಮ್ಮ ಮತ್ತು ನನ್ನ ತಾಯಿ ಕೂಡ ಬಂದು ಉತ್ತಮವಾದಂಥ ಈ ಪೂಜಾ ಕಾರ್ಯ ನೆರವೇರಿಸಲು ಎಲ್ಲರೂ ಸಹಕಾರ ನೀಡಿದರು. ಅದೇ ರೀತಿ ಇವತ್ತು ನನ್ನ ಸಹೋದರಿಯ ಒಂದು ಆಸ್ಪತ್ರೆಯಲ್ಲಿ ಇರುವುದರಿಂದ ನಾನು ದೇವರಲ್ಲಿ ಪ್ರಾರ್ಥಿಸಿದ್ದೇನೆ. ಆ ಒಂದು ಕೆಲಸ ಕೂಡ ಯಶಸ್ವಿಯಾಯಿತು. ಅದೇ ರೀತಿ ನನಗೆ ಮುತ್ತೈದೆ ಭಾಗ್ಯ ಕೊಡಲು ತಾಯಿಯಲ್ಲಿ ನನ್ನ ಒಂದು ಪ್ರಾರ್ಥನೆ. ಎಲ್ಲ ಮಕ್ಕಳಿಗೂ ಒಳ್ಳೆಯ ವಿದ್ಯಾಬುದ್ಧಿ ಕೊಡಲಿ, ನನ್ನ ಮಕ್ಕಳಿಗೂ ಕೂಡ ಚೆನ್ನಾಗಿ ಇಟ್ಟಿರಲಿ ಅಂತ, ನನ್ನ ಕುಟುಂಬ ಕೂಡ ಆರೋಗ್ಯವಾಗಿರಲಿ ಎಲ್ಲರೂ ಅಂತ ಪ್ರಾರ್ಥಿಸುತ್ತೇನೆ. ನನ್ನನ್ನು ನಂಬಿರುವಂಥ ಮತ್ತು ನನ್ನ ಮೇಲೆ ಅಪಾರವಾದ ನಂಬಿಕೆ ಇಟ್ಟು ಸಹಾಯ ಸಹಕಾರ ಮಾಡಿದಂಥ ಎಲ್ಲರಿಗೂ ನಾನು ಈ ಮೂಲಕ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಯಾಕೆಂತಂದರೆ ಇದು ಒಂದು ಪೂಜಾ ಸೇವೆ ಮಾಡಲು ನಾನು ನಿಷ್ಠೆಯಿಂದ ಮಾಡುತ್ತಾ ಬಂದಿದ್ದೇನೆ. ಅದಕ್ಕೆ ನನಗೆ ನನ್ನ ಕುಟುಂಬ, ಮಕ್ಕಳು ಮತ್ತು ನನ್ನ ಹಿತೈಷಿಗಳು, ತಂದೆ ತಾಯಿ ಎಲ್ಲರ ಒಂದು ಕೃಪಾ ಆಶೀರ್ವಾದವೇ ಕಾರಣ. ಈ ಒಂದು ತಾಯಿ ಆಶೀರ್ವಾದ ಸದಾ ಎಲ್ಲರ ಮೇಲೂ ಇರಲಿ, ಎಲ್ಲರಿಗೂ ಆರೋಗ್ಯ, ಆಯುಸ್ಸು, ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ನಾನು ಆ ತಾಯಿಯಲ್ಲಿ ಸದಾ ಬೇಡಿಕೊಳ್ಳುತ್ತೇನೆ. ನನಗಂತ ನಾನು ಯಾವತ್ತೂ ಬೇಡಲಿಲ್ಲ. ನನ್ನ ಕುಟುಂಬಕ್ಕಾಗಿ, ನನ್ನವರಿಗಾಗಿ, ನಮ್ಮವರಿಗಾಗಿ ಅಂತ ನಾನು ನನ್ನ ಒಂದು ಸೇವೆಯನ್ನು ಸಲ್ಲಿಸುತ್ತಿದ್ದೇನೆ. ಆ ತಾಯಿ ಎಲ್ಲರನ್ನೂ ಒಳ್ಳೆಯದು ಮಾಡಲಿ. ಮತ್ತು ನನ್ನ ಮೊಮ್ಮಗ ಬಂದು ಹೋಗಿದ್ದು ನನಗೆ ತುಂಬ ಸಂತೋಷ ಆಯಿತು. ಎಲ್ಲರೂ ಚೆನ್ನಾಗಿ ಇರಲಿ, ನನ್ನ ಸೇವೆ ನಾನು ಮಾಡುತ್ತೇನೆ ಮತ್ತು ನಂಬಿಕೆಯೇ ಮೂಲ ಕಾರಣ ಅಂತ ಹೇಳುತ್ತೇನೆ. ಧನ್ಯವಾದಗಳು ಎಲ್ಲರಿಗೂ.